ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ಒಂದು ವಸ್ತು ವಿಷಯ, ಇತ್ತೀಚಿನ ದಿನಗಳಲ್ಲಿ ಅಕ್ರಮ ಸಂಬಂಧಗಳು ಹೆಚ್ಚಾಗ್ತಾ ಇದೆ, ಯಾಕೆ, ಇದಕ್ಕೇನು ಕಾರಣ? ಸ್ನೇಹಿತರೆ, ಅನೇಕ ಜನ ನನಗೆ ಫೋನ್ ಮಾಡ್ತಾರೆ. ನಿನ್ನೆ ಒಬ್ರು ಫೋನ್ ಮಾಡಿದ್ರು, ಮದುವೆ ಆಗಿದೆಯಂತೆ, ಎರಡು ಮಕ್ಕಳಿದ್ದಾವಂತೆ, ಗಂಡನ ಬಿಟ್ಟು ಹೋಗಿದ್ದಾಳೆ, ಬೇರೆಯವನ ಜೊತೆಗಿದ್ದಾಳೆ. ಬಲವಂತವಾಗಿ ಕರ್ಕೊಂಬರಕ್ಕೆ ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಕಂಪ್ಲೇಂಟ್ ಕೊಡ್ತಾಳೆ ಗಂಡನ ಮೇಲೆ. ನಿನ್ನೆ ಅವನು ಅಳ್ತಾ ನನ್ನ ಹತ್ರ ಹೇಳ್ತಾ ಇದ್ದ. ಇಂಥ ಅನೇಕ ಅನೇಕ ಜನ ನನಗೆ ಫೋನ್ ಮಾಡ್ತಾ ಇದ್ದಾರೆ, ಈ ರೀತಿ ಸಮಸ್ಯೆಗಳು ಇರೋರು, ಅಕ್ರಮ ಸಂಬಂಧಗಳು. ಸ್ನೇಹಿತರೆ, ಭಾರತ ಆರ್ಥಿಕವಾಗಿ ಜಗತ್ತಿನ ಹಲವಾರು ರಾಷ್ಟ್ರಗಳನ್ನ ಹಿಂದಿಕ್ತಾ ಇದೆ. ಎಲ್ಲರನ್ನ ಹಿಂದಿಕ್ಕಿ ಅತಿ ವೇಗವಾಗಿ ಭಾರತ ಬೆಳೀತಾ ಇದೆ. ಆ ಭಾರತದ ಆರ್ಥಿಕತೆ ಬೆಳೀತಾ ಇದೆ. ಆದರೆ ಎಲ್ಲೋ ಒಂದು ಕಡೆಗೆ ಭಾರತದ ಸನಾತನ ಧರ್ಮದ, ಹಿಂದೂ ಧರ್ಮದ ಕೌಟುಂಬಿಕ ವ್ಯವಸ್ಥೆ ನಾಶದ ಅಂಚಿಗೆ, ವಿನಾಶದ ಅಂಚಿಗೆ ತಲುಪ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಸ್ನೇಹಿತರೆ, ಇವತ್ತು ಶೇಕಡ ಅರವತ್ತು ಪರ್ಸೆಂಟ್ ಹೆಣ್ಮಕ್ಳು ಈ ರೀತಿ ಅಕ್ರಮ ಸಂಬಂಧಗಳಿಗೆ ತೊಡಗಿದ್ದಾರೆ. ಕನಿಷ್ಠ ಅರವತ್ತು ಪರ್ಸೆಂಟ್. ಒಂದು ಒಬ್ರು ಇದನ್ನ ಮಾಡಿದ್ದಾರೆ, ಸರ್ವೆ ಮಾಡಿದ್ದಾರೆ. ಕನಿಷ್ಠ ಅರವತ್ತು ಪರ್ಸೆಂಟ್ ಹೆಣ್ಮಕ್ಳು ಗಂಡ ಇದ್ರೂ ಕೂಡ ಅಕ್ರಮ ಸಂಬಂಧಕ್ಕೆ ಒಳಪಟ್ಟಿದ್ದಾರೆ. ಕನಿಷ್ಠ ಇಪ್ಪತ್ತೈದು ಪರ್ಸೆಂಟ್ ಗಂಡು ಮಕ್ಕಳು ಹೆಂಡತಿಯರಿದ್ರೂ ಕೂಡ ಅಕ್ರಮ ಸಂಬಂಧದಲ್ಲಿ ಇವರು ಕೂಡ ತೊಡಗಿಕೊಂಡಿದ್ದಾರೆ. ಇದು ಒಂದು ಸರ್ವೆ ಹೇಳ್ತಾ ಇದೆ, ರಿಪೋರ್ಟ್. ಎಲ್ಲಿಗೆ ಬಂತು ಭಾರತ? ಎಲ್ಲಿಗೆ ಬಂತು ಭಾರತದ ಸ್ಥಿತಿ ನೋಡಿ. ಇದನ್ನೆಲ್ಲ ನಾವು ಯುರೋಪಿಯನ್ ರಾಷ್ಟ್ರದಲ್ಲಿ ಕಾಣ್ತಾ ಇದ್ವಿ.
ಯುರೋಪಿಯನ್ ರಾಷ್ಟ್ರದಲ್ಲಿ ಮದುವೆ ಅಂತಾನೆ ಇರಲಿಲ್ಲ. ಅಲ್ಲಿ ಮದುವೆ ಎಂಬ ಕಾನ್ಸೆಪ್ಟೇ ಇರಲಿಲ್ಲ, ಮ್ಯಾರೇಜೇ ಇರಲಿಲ್ಲ. ಒಂದು ಹೆಣ್ಣನ್ನ ಒಂದು ವಸ್ತುವಾಗಿ ನೋಡ್ತಾ ಇದ್ರು. ಅಲ್ಲಿ ಒಂದು ವಸ್ತು ತಗೊಂಬರೋದು, ಈ ಚೇರು, ಕುರ್ಚಿ, ಟೇಬಲ್ಲು, ಫ್ರಿಜ್ಜು, ರೆಫ್ರಿಜರೇಟ್ರು, ಹೆಂಗೆ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡ್ಕೊಂಡು ತಗೊಂಬಂದು ಇಟ್ಕೊಂಡು ಬೇಡಾದ್ರೆ ಬಿಸಾಕ್ತಿರಲ್ಲ, ಆ ರೀತಿ ಯುರೋಪಿಯನ್ನಲ್ಲಿ ಸ್ತ್ರೀಯರನ್ನ ಆ ರೀತಿ ಕಾಣ್ತಾ ಇದ್ದಿತ್ತು ಯುರೋಪ್ ಕಂಟ್ರೀಸ್ ಮೊದಲೆಲ್ಲ, ಹತ್ತೊಂಬತ್ ನೂರ ಐವತ್ತರ ಹಿಂದ್ಗಡೆಗೆಲ್ಲ ಹೋದಾಗ. ಇವರೇನ್ ನಮ್ಮ ಭಾರತವನ್ನ ಆಳಿದ್ರಲ್ಲ, ನಮ್ಮನ್ನ ಬ್ರಿಟಿಷರು ಈ ದೇಶವನ್ನ ಏನು ಆಳಿದ್ರಲ್ಲ, ಅವರ ಬಳುವಳಿ ಇದು, ಅವರು ಕೊಟ್ಟಂತ ಬಳುವಳಿ ಇದು ಸಂಸ್ಕೃತಿ. ನೋಡಿ, ನಾವು ನಮ್ಮದೇ ಆದಂತ ಸಂಸ್ಕೃತಿಯನ್ನ ಅಳವಡಿಸ್ಕೊಳ್ಳದೆ, ಈಗ ಸ್ವತಂತ್ರ ಬರೋಕಿನ ಮೊದಲು ಬಿಟ್ಟು ಬಿಡಿ, ನಾವು ಬೇರೆಯವರ ಆಡಳಿತದಲ್ಲಿದ್ವಿ, ಬೇರೆಯವರ ಒಂದು ಕಾಲ್ ಕೆಳಗಿದ್ವಿ. ಸ್ವತಂತ್ರ ಬಂದ್ಮೇಲೆ ನಮ್ಮವರೇ ನಮ್ಮನ್ನ ಆಳ್ವಿಕೆ ಸ್ಟಾರ್ಟ್ ಆಯ್ತಲ್ಲ, ನಮ್ಮನ್ನ ನಾವೇ ಆಳ್ವಿಕೆ ಮಾಡ್ಕೊಳಕ್ ಸ್ಟಾರ್ಟ್ ಆಯ್ತಲ್ಲ, ನಮಗೆ ಬೇಕಾದಂತ ಸಂವಿಧಾನ ನಾವೇ ರಚನೆ ಮಾಡಿವಿ, ನಮಗೆ ಬೇಕಾದಂತ ಕಾನೂನುಗಳನ್ನ ನಾವೇ ವ್ಯವಸ್ಥೆ ಮಾಡ್ಕೊಂಡಿವಿ, ನಮ್ಮ ಸಂಸ್ಕೃತಿ ಪರಂಪರೆಯನ್ನ ನಾವು ಯಾಕೆ ಕಾಡಿ ಕಾಪಾಡಿಕೊಳ್ಳಿಲ್ಲ? ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಪರಂಪರೆಯನ್ನ ನಾವು ಕಾಪಾಡಿಕೊಂಡಿದ್ರೆ ಇವತ್ತು ಈ ಸ್ಥಿತಿಯನ್ನ ಎದುರಿಸ್ತಿದ್ದಿಲ್ಲ ನಾವು. ನಾವು ನಮ್ಮ ವ್ಯವಸ್ಥೆಯನ್ನ ಹಾಳು ಮಾಡ್ಕೊಂಡಿದ್ದೆ ಇದಕ್ಕೆಲ್ಲ ಮೂಲ ಕಾರಣ. ಇವತ್ತೇನಾಗ್ತಾ ಇದೆ, ಮದುವೆ ಅಂದ ತಕ್ಷಣ ಹೆಣ್ಮಕ್ಳು ಅಷ್ಟೇ, ಬೇಡ ಬಿಡಪ್ಪ, ಯಾಕೆ ಮಾಡ್ಕೊಳೋದು ಮದುವೆ, ಇದೆಲ್ಲ ಬೇಕಾ, ಗಂಡಸರೆಲ್ಲ ಸರಿ ಇಲ್ಲ, ಈ ಮನಸ್ಥಿತಿಗೆ ಹೆಣ್ಮಕ್ಳು ಬರ್ತಾ ಇದ್ದಾರೆ. ಈ ಗಂಡಸರು ಯಾಕಪ್ಪ ಮದುವೆ ಮಾಡ್ಕೊಳೋದು, ಹೆಂಗಸ್ರೆಲ್ಲ ಸರಿ ಇಲ್ಲ, ಗಂಡಸರು ಸರಿ ಇಲ್ಲ ಅಂತ ಹೆಂಗಸರು ಹೇಳ್ತಾರೆ, ಹೆಂಗಸರು ಸರಿ ಇಲ್ಲ ಅಂತ ಗಂಡಸರು ಹೇಳ್ತಾರೆ. ಮತ್ತೆ ಸರಿ ಇರೋರು ಯಾರು ಇಲ್ಲಿ? ಸರಿ ಇರೋರು ಯಾರು? ಅವ್ರ ಮೇಲೆ ಇವ್ರು ಬ್ಲೇಮ್ ಮಾಡ್ತಾರೆ, ಇವ್ರ ಮೇಲೆ ಅವ್ರು ಬ್ಲೇಮ್ ಮಾಡ್ತಾ ಇದಾರೆ. ಇವತ್ತು ಈ ನಮ್ಮ ಶಿಕ್ಷಣದ ವ್ಯವಸ್ಥೆ, ಭಾರತದ ಶಿಕ್ಷಣದ ವ್ಯವಸ್ಥೆ ಇವತ್ತು ಈ ಒಂದು ಅನಾಹುತ ಆಗೋದಕ್ಕೆ ಮೂಲ ಕಾರಣ ಆಗಿದೆ. ನೋಡಿ, ಹಿಂದೆ ಗುರುಕುಲಗಳಿದ್ವು. ಏಳು ಅಥವಾ ಎಂಟು ವಯಸ್ಸಿಗೆ ಮಗುವನ್ನ ಗುರುಕುಲಕ್ಕೆ ಕಳಿಸ್ತಾ ಇದ್ರು. ನಮ್ಮ ಗುರುಕುಲದ ವ್ಯವಸ್ಥೆ ಹೇಗಿತ್ತು ಆವಾಗ? ಹೆಣ್ಮಕ್ಳಿಗೆ ಸಪ್ರೇಟ್ ಗುರುಕುಲ, ಗಂಡು ಮಕ್ಕಳಿಗೆ ಸಪ್ರೇಟ್ ಗುರುಕುಲ. ಹೆಣ್ಣಿನ ಮುಖ ಗಂಡು ನೋಡ್ತಿದ್ದಿಲ್ಲ, ಗಂಡಿನ ಮುಖ ಹೆಣ್ಣು ನೋಡ್ತಿದ್ದಿಲ್ಲ. ವಿದ್ಯೆ ಎಂಬುದು ಆವಾಗ ತಪಸ್ಸಾಗಿತ್ತು. ಆವಾಗ ವಿದ್ಯೆ ಎಂಬುದು ತಪಸ್ಸಾಗಿತ್ತು.
ಶಿಕ್ಷಣ ಮುಗಿಯೋವರೆಗೂ ಕನಿಷ್ಠ ಹನ್ನೆರಡು ವರ್ಷ, ಹದಿನಾಲ್ಕು ಹದಿನೈದು ವರ್ಷ ಅವನು ತಪಸ್ಸಿನ ತರ ವಿದ್ಯೆಯನ್ನು ಕಲಿತಾ ಇದ್ದ. ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು. ಆ ಒಂದು ಗುರುಕುಲದ ವ್ಯವಸ್ಥೆ ಭಾರತದಲ್ಲಿತ್ತು. ಹೌದಾ? ಅಷ್ಟು ನಿಯಮ ನಿತ್ಯ ಎಲ್ಲ ವಿದ್ಯೆಯನ್ನು ಕಲ್ತ್ಕೊಂಡು ಬಂದಂತಹ ವ್ಯಕ್ತಿ ಅಥವಾ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ವೈವಾಹಿಕ ಸಂಬಂಧಕ್ಕೆ ಕಾಲಿಟ್ಟ ನಂತರ, ಮದುವೆಯಾದ ನಂತರ ಅವರು ಸತ್ಯವನ್ನು ಅರ್ಥ ಮಾಡ್ಕೊಂಡ ಮೇಲೆ, ಧರ್ಮ ಅಂದ್ರೆ ಏನು ಅಂತ ತಿಳ್ಕೊಂಡ ಮೇಲೆ ತಪ್ಪು ಮಾಡಕ್ ಸಾಧ್ಯನಾ? ಸಾಧ್ಯನಾ? ಎಲ್ಲೋ ಒಬ್ರು ಮಾಡ್ಬೋದು, ಎಲ್ಲರೂ ಮಾಡಕ್ ಸಾಧ್ಯನಾ? ಸಾಧ್ಯ ಇರಲಿಲ್ಲ. ಎಲ್ಲೋ ಒಂದ್ ಪರ್ಸೆಂಟ್ ಇರ್ಬೋದು ಎಕ್ಸೆಪ್ಷನ್, ಎಲ್ಲೋ ಒಂದ್ ಪರ್ಸೆಂಟ್. ಆದ್ರೆ ಎಲ್ಲರೂ ಆ ರೀತಿ ಇರಕ್ ಸಾಧ್ಯನಾ? ಸಾಧ್ಯ ಇರಲಿಲ್ಲ. ಅವತ್ತು ಆ ವ್ಯವಸ್ಥೆ, ಆಗಿನ ವ್ಯವಸ್ಥೆನೇ ಬೇರೆ. ಇಂಥವೆಲ್ಲ ಬಹಳ ಕಡಿಮೆ ಇತ್ತು. ಇವತ್ತೇನಾಗ್ಬಿಟ್ಟಿದೆ, ಹೇಳೋರು ಯಾರಿಲ್ಲ, ಕೇಳೋರು ಯಾರಿಲ್ಲ. ಈ ಸಿನಿಮಾಗಳನ್ನು ನೋಡ್ತಾರೆ ಮಕ್ಕಳು, ಸ್ಕೂಲ್ಗೆ ಹೋಗ್ತಿರ್ತಾರೆ, ಸಿನಿಮಾ ಪೋಸ್ಟರ್ಗಳನ್ನೆಲ್ಲ ನೋಡ್ತಾರೆ, ಆಕರ್ಷಕ ಆಕರ್ಷಕರಾಗ್ತಾರೆ. ಇನ್ನು ಸ್ಕೂಲು ಕಾಲೇಜಿಗೆ ಹೋಗ್ತಿದ್ದಂಗೆನೆ ಸಿನಿಮಾಗಳು ನೋಡಕ್ ಸ್ಟಾರ್ಟ್ ಮಾಡ್ತಾರೆ. ಚಿತ್ರ ನಟ ನಟಿಯರನ್ನ ಅವರೇ ಫೇವರೇಟ್ ಹೀರೋ ಹೀರೋ ಆಗಿ ಹೀರೋಯಿನಿಯಾಗಿ ಆ ಅವರನ್ನೇ ತಮ್ಮ ನೆಚ್ಚಿನ ನಾಯಕನಾಗಿ ಸ್ವೀಕಾರ ಮಾಡ್ತಾರೆ. ಇವತ್ತು ನೈಂಟಿ ಪರ್ಸೆಂಟ್ ಈ ಚಿತ್ರರಂಗದಲ್ಲಿರುವಂಥವ್ರು ಜನರ ಕ್ಯಾರೆಕ್ಟರ್ ಹೇಗಿದೆ ನಿಮ್ಗೆಲ್ಲ ಗೊತ್ತಿದೆ, ನಿಮ್ಗೆಲ್ಲ ಗೊತ್ತಿದೆ ಸಿನಿಮಾ ರಂಗದಲ್ಲಿರುವಂಥವ್ರದ್ದು ಕತೆ ಹೇಗಿದೆ ಅಂತಂದು. ಮತ್ತೆ ಇವ್ರು ಅವ್ರನ್ನ ಫಾಲೋ ಮಾಡೋರಲ್ಲ, ಇವ್ರು ಹೆಂಗೆ, ಮತ್ತೆ ಇವ್ರು ಏನ್ ಕಡಿಮೆ? ಅವ್ರು ಇಬ್ರನ್ನ ಮೂವರ್ನ ನಾಲ್ಕು ನಾಲ್ಕು ಜನ ಮೇಂಟೈನ್ ಮಾಡಿದ್ರೆ ಇವ್ರು ಇಬ್ರನ್ನ ಯಾಕೆ ಒಬ್ರನ್ನ ಇಬ್ರನ್ನ ಯಾಕೆ ಮೇಂಟೈನ್ ಮಾಡಬಾರ್ದು ಬೇರೆ? ಇವ್ರೇನ್ ಕಡಿಮೆ ಇಲ್ವಲ್ಲ? ಕಾಪಿ ನಕಲು ಮಾಡಕ್ ನಕಲು ಮಾಡ್ತಾರೆ ಅವ್ರ ನೆಚ್ಚಿನ ಹೀರೋಯಿನಿನ, ಅವ್ರ ನೆಚ್ಚಿನ ಹೀರೋನ. ಈ ಜನಕ್ಕೆ ನಿಜವಾದ ಹೀರೋ ಯಾರು, ಯಾರನ್ನ ನಾವು ಫಾಲೋ ಮಾಡಬೇಕಾಗಿದೆ, ಯಾರನ್ನ ನಾವು ಆದರ್ಶವಾಗಿ ಇಟ್ಕೊಂಡು ಜೀವನ ಮಾಡ್ಬೇಕಾಗಿದೆ, ಅದೇ ಗೊತ್ತಿಲ್ಲ. ಅಲ್ಲಿ ಪ್ಲಾಸ್ಟರ್ಗಳು ಹಂಚಿರ್ತಾರೆ, ಆ ಸಿನಿಮಾಗಳನ್ನು ಪ್ಲಾಸ್ ಪೋಸ್ಟ್ಗಳು ನೋಡ್ತಾರೆ, ಸಿನಿಮಾ ನೋಡ್ತಾರೆ. ಸಿನಿಮಾ ನೋಡಿಬಿಟ್ಟು ಓ ಇವನೇ ನಮ್ಮ ನಾಯಕ. ಅವನ್ ನಿಜ ಜೀವನದಲ್ಲಿ ಹೇಗಿದ್ದಾನೆ ಅಂತ ಯಾರಾದ್ರೂ ನೋಡ್ತಾರ? ನಿಜ ಜೀವನ ಅವನ್ ನಿಜ ಜೀವನ ಏನಾರ ನೋಡ್ತಾರ? ಸಿನಿಮಾ ನೋಡ್ತಾರೆ. ಸ್ಟೋರಿ ಬರ್ದವನು ಯಾವನೋ ಇರ್ತಾನೆ, ಆ ಆಕ್ಟಿಂಗ್ ಮಾಡ್ದವನು ಇನ್ಯಾವನೋ ಇರ್ತಾನೆ, ಅದಕ್ಕೆ ವಾಯ್ಸ್ ಕೊಟ್ಟವನು ಇನ್ಯಾವನೋ ಇರ್ತಾನೆ, ಅದನ್ನ ಬಿಡುಗಡೆ ಮಾಡೋನು ಇನ್ಯಾವನೋ ಇರ್ತಾನೆ. ಒಬ್ರಿಗೊಬ್ರು ಒಬ್ರಿಗೊಬ್ರು ಸಂಬಂಧನೇ ಇರೋದಿಲ್ಲ. ಆ ಸಿನಿಮಾ ಮಾಡಿದ ಹೀರೋನ ಕೇಳಿದ್ರ ಅದ್ರ ಬಗ್ಗೆನೇ ಕೇಳಕ್ ಹೋದ್ರೆ ಅವನಿಗೆ ಏನು ಗೊತ್ತಿರೋದಿಲ್ಲ.
ತಾನು ಮಾಡಿದ ಸಿನಿಮಾದ ಏನು ಗೊತ್ತಿರೋದಿಲ್ಲ. ಅವ್ರು ದುಡ್ಡುಗೋಸ್ಕರ ಆಕ್ಟಿಂಗ್ ಮಾಡೋರು ಅಷ್ಟೇ. ಅವರು ದುಡ್ಡು ಮಾಡ್ತಾರೆ, ನಿಮ್ಮಂಥವ್ರನ್ನೆಲ್ಲ ಬಕ್ರ ಮಾಡಿ ನಿಮ್ಮ ಹತ್ರ ಇರುವಂಥ ದುಡ್ಡನ್ನೆಲ್ಲ ಸು ಸುಲಿಗೆ ಮಾಡಿ ಅವ್ರ ಮನೆ ಮೇಲೆ ಮನೆ ಕಟ್ಸಿ ಅಂತಾರೆ. ನೀವು ಕೆಲಸ ಇಲ್ಲದೆ ಭವಿಷ್ಯ ಇಲ್ಲದೆ ಆ ಊರಲ್ಲೇ ಕಟ್ಟೆ ಮೇಲೆ ಕುಂತ್ಕೊಂಡು ಸುದ್ದಿ ಹೇಳೋರು ಆಗ್ತೀರಾ, ಕೆಲಸ ಇಲ್ಲದೆ ಅಲ್ದೇಳೋರು ಆಗ್ತೀರಾ. ಆ ಈ ತರ ಮಾಡ್ಕೊಂಡು ಆ ನಮ್ಮ ಹೀರೋ ಮಾಡಿದಾನಂತಂದು ನೀವು ಕೂಡ ಅವ್ರು ಫಾಲೋ ಮಾಡ್ಕೊಂಡು ನೀವು ಕೂಡ ನಿಮ್ಮ ಜೀವನನ ಹಾಳ ಮಾಡ್ಕೊಂತೀರ. ಆಮೇಲೆ ಇವತ್ತು ಧಾರಾವಾಹಿಗಳು ನೋಡ್ಬೇಕು, ಡನ್ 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 ಅಂತ ಬರ್ತಿರ್ತವೆ. ಯಾವ ಧಾರಾವಾಹಿ ನೋಡಿದ್ರು ಬರೀ ಅಕ್ರಮ ಸಂಬಂಧನೇ ಇರ್ತವೆ. ಯಾವ ಸೀರಿಯಲ್ ತಗೊಳಕ್ ಹೋದ್ರು ಬರೀ ಅಕ್ರಮ ಸಂಬಂಧಗಳೇ ಸೀರಿಯಲ್ಗಳು ಇರ್ತವೆ. ಆ ಇನ್ನು ಸೋಷಿಯಲ್ ಮೀಡಿಯಾ ತಗೊಳ್ಳಿ, ಸೋಷಿಯಲ್ ಮೀಡಿಯಾಗಳಂತೂ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಆ ಬರೀ ಇಂಥ ವಿಚಾರಗಳೇ ಇರ್ತವೆ. ಆ ಗೊತ್ತಿರೋದಿಲ್ಲ, ಪರಿಚಯ ಇರೋದಿಲ್ಲ, ಅಲ್ಲೇ ಪರಿಚಯ ಮಾಡ್ಕೊಂತಾರೆ, ಒಂದು ಕ್ಷಣ ಅಲ್ಲೇ ಮನಸ್ಸು ಲವ್ ಮಾಡಿಬಿಡ್ತಾರೆ, ಹಂಗ ಮದುವೆ ಮಾಡ್ಕೊಂತಾರೆ, ಇನ್ನೊಂದು ಕ್ಷಣಕ್ಕೆ ಡೈವರ್ಸ್ ಆಗಿಬಿಡುತ್ತೆ. ಇವತ್ತು ರಿಲೇಶನ್ಶಿಪ್ ಹೇಗೆ ಹೊರಟಿದೆ. ಆ ಒಂದು ಸಲ ಮದುವೆ ಆದ್ರೆ ಆ ಸಂಬಂಧ ಏಳು ಜನ್ಮಕ್ಕೆ ಅಂತಂದು ನಮ್ದು ಸನಾತನ ಧರ್ಮ ಹೇಳುತ್ತೆ. ಏಳು ಜನ್ಮಕ್ಕೆ ಹೆಂಡ್ತಿ ಆಗ್ತಾಳೆ ಒಂದ್ಸಲ ಮದುವೆ ಆದ್ರೆ ಅಂತಂದು, ಏಳೇಳು ಜನ್ಮಕ್ಕೂ ಸಂಬಂಧ ಮುಂದುವರಿಯುತ್ತೆ ಅಂತ ಹೇಳ್ತಾರೆ. ಆದ್ರೆ ಇವತ್ತೇನಾಗಿದೆ ಇವತ್ತೇನಾಗಿದೆ ಅಲ್ಲ, ಕೆಲವು ವರ್ಷಗಳು ಕೂಡ ಇರೋದಿಲ್ಲ ಅಲ್ಲ, ಕೆಲವು ತಿಂಗಳುಗಳು ಕೂಡ ಇರೋದಿಲ್ಲ ಕೆಲವೆಲ್ಲ, ಹಾಗೆ ಡೈವರ್ಸ್ಗಳಾಗಿ ಹೋಗ್ತಾ ಇದ್ದಾವೆ. ಏನು ಇದಕ್ಕೆಲ್ಲ ಕಾರಣ ಏನು? ನಾವು ನಮ್ಮ ಸನಾತನ ಧರ್ಮದ ಸಂಸ್ಕೃತಿ ಮತ್ತು ಪರಂಪರೆ ಬಿಟ್ಟಿರೋದು, ನಮ್ಮ ಶಿಕ್ಷಣದ ವ್ಯವಸ್ಥೆ, ನಮ್ಮ ಶಿಕ್ಷಣದ ದುರವ್ಯವಸ್ಥೆ ಇದಕ್ಕೆಲ್ಲ ಕಾರಣ. ಇವತ್ತು ನಮ್ಮ ಶಿಕ್ಷಣ ಈ ಯುರೋಪಿನ ಶಿಕ್ಷಣದಿಂದ ದುಡ್ಡು ಗಳಿಸ್ತಾ ಇದ್ದೀವಿ, ದುಡ್ಡು ಗಳಿಸ್ತಾ ಇದ್ದೀವಿ, ಆದ್ರೆ ಮಾನಸಿಕ ನೆಮ್ಮದಿ, ಮಾನಸಿಕ ಶಾಂತಿ ಸಿಗ್ತಾ ಇದೆಯಾ? ಇವತ್ತು ಎಷ್ಟೋ ಜನ ಎಷ್ಟೋ ಜನ ಕೋಟಿಗಟ್ಟಲೆ ದುಡಿದಿದ್ದಾರೆ, ಕೋಟಿಗಟ್ಟಲೆ ದುಡಿದಿದ್ದಾರೆ, ಎಲ್ಲ ರೋಗಿಷ್ಠರು. ಪ್ರತಿನಿತ್ಯ ಗುಳಿಗೆ ತಗೊಂಡೇ ಜೀವನ ಮಾಡಬೇಕು, ಗುಳಿಗೆ ಇಲ್ಲದೆ ಜೀವನ ಇಲ್ಲ. ಇವತ್ತೇನಾಗ್ತಾ ಇದೆ, ಹಣ ಸಂಪಾದನೆ ಮಾಡ್ಬೇಕು, ಹಣ ಸಂಪಾದನೆ ಮಾಡ್ಬೇಕು ಅಂತಂದು ದುಡ್ಡಿನಿಂದ ಹೋಗ್ತಾರೆ, ದುಡಿತಾರೆ ದುಡಿತಾರೆ, ಹಣ ಸಂಪಾದನೆ ಮಾಡ್ತಾರೆ. ಇನ್ನು ವಯಸ್ಸಾಯ್ತು ಅನ್ನೋದ್ರೊಳಗೆ ನೂರಾ ಎಂಟು ಕಾಯಿಲೆಗಳು ಬಂದು ಮೆತ್ಕೊಂತವೆ. ಅವನ ಜೀವನ ಪರ್ಯಂತ ಏನ್ ಗಳಿಸಿರ್ತಾನಲ್ಲ ಅದನ್ನೆಲ್ಲ ಡಾಕ್ಟರ್ಗೆ ಇಡ್ತಾನೆ. ಡಾಕ್ಟರ್ ಮನೆ ಮೇಲೆ ಮನೆ ಕಟ್ಸಿ ಅಂತಾನೆ, ಹಾಸ್ಪಿಟ್ಲ್ ಮೇಲೆ ಹಾಸ್ಪಿಟ್ಲ್ ಕಟ್ಸಿ ಅಂತಾನೆ. ಅವರು ಬೆಳಸಕ್ಕೋಸ್ಕರ ಇವ್ರು ದುಡಿಬೇಕಾಗಿದೆ ಇವತ್ತು. ನೋಡು, ಈ ವ್ಯವಸ್ಥೆ ನಾವು ತಂದ್ಕೊಂಡಿದ್ದೇವೆ. ದುಡ್ಡಿನಿಂದ ಹೋದವರು ಕತಿ ಹೀಗಿದೆ. ಇನ್ನೂ ಜನ ಆರೋಗ್ಯವಾಗಿದ್ದಾರೆ, ದುಡ್ಡು ಮಾಡಿದ್ದಾರೆ, ಆರೋಗ್ಯ ಇದ್ದಾರೆ, ಆದ್ರೆ ಮಾನಸಿಕ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ.
ಎಲ್ಲೆಲ್ಲೇ ಹುಡ್ಕಕ್ ಹೋಗ್ತಾರೆ, ನೆಮ್ಮದಿ ಶಾಂತಿಗೋಸ್ಕರ ಎಲ್ಲೆಲ್ಲೇ ಹುಡ್ಕಕ್ ಹೋಗ್ತಾರೆ. ಒಂದು ಹೇಳ್ತೀನಿ, ಈ ಅಕ್ರಮ ಸಂಬಂಧಗಳು ಏನದಾವಲ್ಲ, ಇವು ಕೆಲವು ದಿವಸ ಸುಖ ಕೊಡಬಹುದು, ಆದ್ರೆ ಜೀವನ ಪರ್ಯಂತ ಶಾಶ್ವತವಾಗಿ ಸುಖ ಕೊಡೋದಿಲ್ಲ. ಇದನ್ನ ಯಾರು ನಿಜವಾಗಿ ಅರ್ಥ ಮಾಡ್ಕೊಂತಾರೋ ಅವನು ಜೀವನದಲ್ಲಿ ತಪ್ಪು ಮಾಡೋದಿಲ್ಲ. ಯಾಕಂದ್ರೆ ಒಂದು ನಾಣ್ಣುಡಿ ಇದೆ, ಇಟ್ಕೊಂಡವಳು ಇರೋ ತನಕ, ಕಟ್ಕೊಂಡವಳು ಕೊನೆ ತನಕ. ಇಟ್ಕೊಂಡವಳು ಇರೇ ತನ ಇರೋ ತನಕ ಅಂದ್ರೆ ದುಡ್ಡು ಕಾಸು ಆಸ್ತಿ ಇರೋವರೆಗೆ ಇಟ್ಕೊಂಡವಳು, ಕಟ್ಕೊಂಡವಳು ನಿನ್ನ ಹತ್ರ ಏನ್ ಇರ್ಲಿ ಬಿಡ್ಲಿ, ತಾಳಿ ಕಟ್ಕೊಂಡಿದಿ ನನ್ನ ಕರ್ತವ್ಯ ಅಂತಂದು ನಿನ್ನ ಸಾಕ್ತಾಳೆ. ನಿನಗೆ ರೋಗ ರುಜಿ ಬರ್ಲಿ, ಆ ನಿನಗೇನ ಇಲ್ಲ ಅಂದ್ರೂ ಕೂಡ ಅವಳು ಸಾಕ್ತಾಳೆ, ತಾನು ದುಡಿದು ಸಾಕ್ತಾಳೆ ಗಂಡನ್ನ. ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಅದು ರಕ್ತಗತವಾಗಿ ಬಂದಿದೆ. ಎಷ್ಟೋ ಜನ ಹೆಣ್ಮಕ್ಳು ಗಂಡ ದುಡಿದೇ ಇದ್ರು ಕೂಡ ಗಂಡನ ಮನೆಯಾಗ ಕುಂದ್ರಿಸಿ ಹೆಂಡತಿಯರು ದುಡಿದು ಗಂಡನ ಸಾಕಿ ಗಂಡನ ಮಕ್ಕಳನ್ನ ಸಾಕುವಂತ ಹೆಣ್ಮಕ್ಳು, ಧೀರ ಹೆಣ್ಮಕ್ಳು ಕೂಡ ನಮ್ಮ ದೇಶದಲ್ಲಿ ಇದ್ದಾರೆ. ಅವರು ಇಲ್ಲ ಅಂತ ಅನ್ಕೋಬೇಡಿ, ಅಂಥವ್ರು ಕೂಡ ಇದ್ದಾರೆ. ಹೆಂಡ್ತಿ ಇಷ್ಟೆಲ್ಲ ಮಾಡಿದ್ರು ಕೂಡ ಗಂಡ ಹೇಗಿರಬೇಕು ಹಾಗಿರೋದಿಲ್ಲ. ಅವನಿಗೆ ಹುಳ ಕಟ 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 ಕಡಿತಿರ್ತವೆ. ಏನ್ ಮಾಡೋದು, ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಬಿಡ್ಬೇಕು, ಯಾವಕ್ಕಿಂದ ಹೋಗ್ಬೇಕು, ಯಾವಕ್ಕಿಂದ ಬಿಡ್ಬೇಕು ಆಲೋಚನೆ ಮಾಡ್ತಿರ್ತಾನೆ. ಯಾಕಂದ್ರೆ ಈ ಸಿನಿಮಾಗಳು, ಸೋಷಿಯಲ್ ಮೀಡಿಯಾಗಳು, ಈ ಧಾರಾವಾಹಿಗಳು ಇವೆಲ್ಲ ಊಟ. ಈಗ ಯಾವುದನ್ನ ಪ್ರತಿನಿತ್ಯ ನೋಡ್ತೀವೋ ಯಾವುದನ್ನ ಪ್ರತಿನಿತ್ಯ ನೋಡ್ತೀವೋ ಅದು ಒಳಗಡೆ ಅಚ್ಚಾಗಿ ಕುಂದಿರುತ್ತೆ. ಯಾವುದನ್ನ ಕೇಳ್ತೀವೋ, ಯಾವುದನ್ನ ನೋಡ್ತೀವೋ, ಯಾವುದನ್ನ ವಿಚಾರವಾಗಿ ಮಾತಾಡ್ತೀವೋ, ಎಂಥವ್ರ ಸಂಘ ಮಾಡಿರ್ತೀವೋ, ಸಂಘ ದೋಷ, ವಿಚಾರವಂತರ ದೋಷ, ಅದು ಆಟೋಮೆಟಿಕ್ ಆಗಿ ನಿನ್ನ ಒಳಗೆ ಇರಲೇ ಇಲ್ಲ ಅಂದ್ರೂ ಕೂಡ ಆಟೋಮೆಟಿಕ್ ಆಗಿ ನಿನ್ನಲ್ಲಿ ಅದು ಅಂಕುರ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಅನೇಕ ಜನ ಸಾಧುಗಳು ಮಹಾತ್ಮರು ಏನ್ ಹೇಳ್ತಾರೆ, ನೋಡಪ್ಪ ಸಾಧು ಸಂಘ ಮಾಡು, ಸತ್ಸಂಗ ಮಾಡು, ಸತ್ಸಂಗ ಮಾಡು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಸತ್ಸಂಗ ಮಾಡು ಅಂದ್ರೆ, ಸತ್ಸಂಗತ್ವಂ ನಿಸ್ಸಂಗತ್ವಂ, ನಿಸ್ಸಂಗತ್ವಂ ನಿರ್ಮೋಹತ್ವಂ, ನಿರ್ಮೋಹತ್ವಂ ನಿಶ್ಚಲ ತತ್ವಂ, ನಿಶ್ಚಲ ತತ್ವಂ ಜೀವನ್ ಮುಕ್ತಿ. ಭಗವಾನ್ ಶಂಕರಾಚಾರ್ಯ ಹೇಳೋದ್ರು, ಸತ್ಸಂಗ ಮಾಡೋದ್ರಿಂದ ದುಷ್ಟ ಜನರ ಸಂಘದಿಂದ ದೂರ ಆಗ್ತೀಯಾ, ದುಷ್ಟ ಜನರು ನಿನ್ನ ಹತ್ರ ಬರೋದಿಲ್ಲ, ಅವರಿಂದ ದೂರ ಆಗ್ತೀಯಾ. ನಿಸ್ಸಂಗಿ ಆಗೋದ್ರಿಂದ ಅಂದ್ರೆ ಎಲ್ಲರ ದುಷ್ಟ ಜನರ ಸಂಘ ದೂರ ಮಾಡ್ಕೊಂಡ್ರೆ ನಿರ್ಮೋಹತ್ವ, ಮೋಹ ಹೊರಟೋಗುತ್ತೆ. ನಿರ್ಮೋಹ ನಿರ್ಮೋಹಿ ಆದಂದ್ರೆ ಅದೇ ನಿಶ್ಚಲ ತತ್ವ, ಅದೇ ನಿಜವಾದ ತತ್ವ, ಅದೇ ಜೀವನ್ಮುಕ್ತಿ ಅಂತಂದು ಶಂಕರಾಚಾರ್ಯರು ಹೇಳಿದ್ರು. ಹಾಗೆ ದುಷ್ಟ ಜನರಿಂದ ನೂರು ದೂರ ಆಗಿ. ಬರೀ ದುಷ್ಟ ಜನರಿಂದ ದೂರ ಆಗೋದಲ್ಲ, ಕೈಯಲ್ಲಿ ಮೊಬೈಲ್ಗಳು ಬಂದ್ಬಿಟ್ಟಿದಾವೆ ಇವತ್ತು. ಲ್ಯಾಪ್ಟಾಪ್ಗಳು, ಮೊಬೈಲ್ಗಳು, ಯೂಟ್ಯೂಬ್ಗಳು, ಫೇಸ್ಬುಕ್ಗಳು, ಇನ್ಸ್ಟಾಗ್ರಾಮ್ಗಳು ಎಲ್ಲ ಪರಿಚಯ ಮಾಡ್ಕೊಂತಾರೆ. ಯೂಟ್ಯೂಬಲ್ಲೇ ಪರಿಚಯ ಮಾಡ್ಕೊಂತಾರೆ, ಫೇಸ್ಬುಕ್ಕಲ್ಲೇ ಪರಿಚಯ ಮಾಡ್ಕೊಂತಾರೆ, ಆ ಇನ್ಸ್ಟಾಗ್ರಾಮಲ್ಲೇ ಪರಿಚಯ ಮಾಡ್ಕೊಂತಾರೆ, ಅಲ್ಲೇ ಮದುವೆ ಆಗ್ತಾರೆ, ಅಲ್ಲೇ ಡೈವರ್ಸ್ ಆಗ್ತಾರೆ. ನಾಲ್ಕು ದಿನ ಕೂಡ ಉಳಿಯೋದಿಲ್ಲ. ಇವತ್ತು ಲವ್ ಮಾಡಿ ಮದುವೆ ಮಾಡೋ ಮಾಡಿದವರು ಕೂಡ ಅಕ್ರಮ ಸಂಬಂಧ. ಏಳೇಳು ವರ್ಷ, ಎಂಟೆಂಟು ವರ್ಷ ಲವ್ ಮಾಡಿ ಮದುವೆ ಆಗಿರ್ತಾರೆ. ನನಗೆ ಕೆಲವರು ಹೇಳಿದ್ರು, ನಾಲ್ಕು ವರ್ಷ ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದೀನಿ, ನನ್ನ ಕೈ ಕೊಟ್ಟೋಗಿದ್ದಾಳೆ, ಬೇರೆಯವ್ರ ಜೊತೆಗಿದ್ದಾಳೆ. ಇಂಥವ್ರು ನನಗೆ ಅನೇಕ ಜನ ಫೋನ್ ಮಾಡಿ ಹೇಳ್ತಾರೆ, ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದೀವಿ, ನಾನು ಮನೆಯೆಲ್ಲ ಬಿಟ್ಟು ಬಂದೀನಿ ಅವಳಿಗೋಸ್ಕರ, ಈಗ ನನ್ನನ್ನು ಬಿಟ್ಟು ಬೇರೆದವನ ಹತ್ರ ಹೋಗಿದ್ದಾಳೆ, ಮಕ್ಕಳು ನನ್ನ ಕೈ ಕೊಟ್ಟು ಹೋಗಿದ್ದಾಳೆ. ಇಂಥವ್ರು ನನಗೆ ಫೋನ್ ಮಾಡಿದ್ದಾರೆ. ಏನ್ ಹಿಂಗಾದ್ರೆ ಹೇಗೆ? ಈ ರೀತಿ ಆದ್ರೆ ಹೇಗೆ? ಈ ಸನಾತನ ಧರ್ಮ, ಈ ಸನಾತನ ಸಂಸ್ಕೃತಿ ಪರಂಪರೆ, ಈ ಧರ್ಮ ಉಳಿಯೋದು ಹೇಗೆ? ಇವತ್ತೇನಾಗಿದೆ, ಈ ಧಾರಾವಾಹಿಗಳ ಪ್ರಭಾವ, ಇನ್ಸ್ಟಾಗ್ರಾಮ್ ಪ್ರಭಾವ, ಈ ಸೋಷಿಯಲ್ ಮೀಡಿಯಾ ಪ್ರಭಾವ, ಈ ನೋಡ್ತಾರಲ್ವಾ ಅದು ಒಳಗಡೆ ಇಳಿದು ಬಿಡುತ್ತೆ, ಕೇಳ್ತಾರಲ್ವಾ ಅದು ಒಳಗಡೆ ಇಳಿದು ಬಿಡುತ್ತೆ. ನೋಡೋದು, ಕೇಳೋದು ಮನೆ ಅಂಗಳದಲ್ಲಿ ಬಂದಿದ್ದಲ್ಲ, ಇವತ್ತು ಮನೆ ಒಳಗಡೆನೂ ಬಂದ್ಬಿಟ್ಟಿದೆ. ಇದೆಲ್ಲ ಬರಬಾರ್ದೆಲ್ಲ ಬಂದ್ಬಿಟ್ಟಿದೆ. ಇವತ್ತೇನಾಗಿದೆ, ಏನು ನೋಡ್ಬೇಕು ಅಂತ, ಏನನ್ನು ನೋಡ್ಬೇಕು, ಏನನ್ನು ನೋಡಬಾರ್ದು, ಯಾವ್ದನ್ನು ನೋಡ್ಬೇಕು, ಯಾವ್ದನ್ನು ನೋಡಬಾರ್ದು, ಅದು ಯಾವುದು ಇಲ್ಲ. ಇವತ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಒಳ್ಳೇದಾಗಿದೆಯೋ ಅದರ ಮುಕ್ಕಾಲು ಪರ್ಸೆಂಟ್ ಕೆಟ್ಟದೇ ಜಾಸ್ತಿ ಆಗ್ತಾ ಇದೆ. ಒಳ್ಳೇದಾಗಿದೆ, ಇಲ್ಲಂತ ಅಲ್ಲ. ಇದರಿಂದ ಸೋಷಿಯಲ್ ಮೀಡಿಯಾದಿಂದ ಒಳ್ಳೇದಾಗಿದೆ, ನಾವು ಡೆವಲಪ್ಮೆಂಟ್ ಆಗಿದ್ದೀವಿ, ಆ ಹೊರಗಿನ ಪ್ರಪಂಚವನ್ನ ಎಲ್ಲ ಕಾಣ್ತಾ ಇದ್ದೀವಿ, ಒಳ್ಳೇದಾಗಿದೆ, ಇರ್ಲಿ. ಆದ್ರೆ ಅದು ದುಷ್ಪರಿಣಾಮ ಸೆವೆಂಟಿ ಫೈವ್ ಪರ್ಸೆಂಟ್ ದುಷ್ಪರಿಣಾಮನೇ ಎದ್ದು ಕಾಣುತ್ತೆ ಒಳ್ಳೇದಕ್ಕಿಂತ. ಯಾಕಂತ ಕೇಳಿ, ಕೆಟ್ಟದ್ದು ಬೇಗ ಅಟ್ರಾಕ್ಷನ್ ಆಗುತ್ತೆ. ನಾವು ಕೆಟ್ಟದನ್ನ ಬೇಗ ಗ್ರಹಿಸ್ತೀವಿ, ಆದ್ರೆ ಒಳ್ಳೇದನ್ನ ಬೇಗ ಗ್ರಹಿಸೋದಿಲ್ಲ. ಒಳ್ಳೇದನ್ನ ಗ್ರಹಿಸೋಕೆ ಟೈಮ್ ತಗೊಳತ್ತೆ, ಟೈಮ್ ತಗೊಳತ್ತೆ. ಅದು ಸಂಸ್ಕಾರ ಇದ್ರೆ, ಪೂರ್ವಜನ್ಮದ ಕರ್ಮ ಇದ್ರೆ, ಏನೋ ಒಂದು ಸಂಸ್ಕಾರ ಇದ್ರೆ ಒಳ್ಳೇದು ಗ್ರಹಿಸ್ತೀವಿ. ಅದು ಏನು ಇಲ್ಲ ಅಂದ್ರೆ ಸಂಘ ದೋಷದ ಪ್ರಭಾವದಿಂದ, ಈ ಸೋಷಿಯಲ್ ಮೀಡಿಯಾ ಪ್ರಭಾವದಿಂದ ಕೆಟ್ಟದೇ ಬೇಗ ಅಟ್ರಾಕ್ಷನ್ ಆಗಿಬಿಡುತ್ತೆ, ಅದಕ್ಕೆ ಒಳಪಟ್ಬಿಡ್ತೀವಿ. ಇವತ್ತು ಅನೇಕ ನ್ಯೂಸ್ಗಳನ್ನೆಲ್ಲ ಕೇಳ್ತಾ ಇದ್ದೀವಿ ಅಲ್ವಾ? ಈಗ ನೋಡಿ, ಆ ಗಂಡನ ಜೊತೆ ಅಕ್ರಮ ಸಂಬಂಧ ಇದ್ದಾಗ ಹೆಂಡತಿ ಬಂದು ಹಿಡಿಯೋದು, ಹೆಂಡತಿ ಜೊತೆಗೆ ಅಕ್ರಮ ಸಂಬಂಧ ಗಂಡ ಬಂದು ಹಿಡಿಯೋದು, ಇನ್ನೂ ಒಂದು ಹೆಂಡತಿ ಬೇರೆಯವನ್ ಜೊತೆಗಿದ್ದಾಗ ಹಿಡಿದು ಅವನಿಗೆ ಮದುವೆ ಮಾಡಿಸಿ ಗಂಡ ಹೆಂಡತಿಗೆ ಬಿಟ್ಟಿರೋದು, ಇವು ಕೂಡ ನಾವು ನೋಡ್ತಾ ಇದ್ದೀವಿ ಇವತ್ತು. ಆ.
ಆ ಆಯ್ತು ನೀವು ಇಬ್ರು ಚೆನ್ನಾಗಿರಿ ಅಂತಂದು ಅವ್ರಿಗೆ ಮದುವೆ ಮಾಡಿಸಿ ಕಳ್ಸೋದು, ಇಂಥವು ಕೂಡ ಇದ್ದಾವೆ. ಆಮೇಲೆ ಎಷ್ಟೋ ಜನ ಹೆಣ್ಮಕ್ಳು ಬೇರೆ ಬೇರೆಯವ್ರನ್ನ ಬೇರೆಯವ್ರ ಜೊತೆಗೆ ಸಂಸಾರ ಮಾಡ್ತಾ ಇದ್ರು ಕೂಡ ಸಹಿಸಿಕೊಂಡು ಗಂಡನ್ನ ಸಹಿಸಿಕೊಂಡಿರುವಂಥವ್ರು ಇದ್ದಾರೆ. ಆಮೇಲೆ ಹೆಂಡತಿ ಬೇರೆಯವ್ರ ಜೊತೆ ಸಂಬಂಧ ಇಟ್ಟರು ಗಂಡ ಸಹಿಸ್ಕೊಂಡಿರುವಂಥವ್ರು ಇದ್ದಾರೆ. ಸಹಿಸ್ಕೊಳ್ಳದೆ ಇದ್ದಾಗ ಇವೆಲ್ಲ ಡೈವರ್ಸ್ಗಳು ಆಗ್ತವೆ, ಮತ್ತೆ ಕೊಲೆಗಳು ಆಗ್ತವೆ, ಒಬ್ರನ್ನೊಬ್ರನ್ನ ಕೊಲೆ ಮಾಡಿಸೋದು. ಅನೇಕ ನೋಡಿದೀವಲ್ಲ, ನ್ಯೂಸ್ ಎಲ್ಲ ನೋಡಿದೀವಲ್ಲ. ಅಕ್ರಮ ಸಂಬಂಧದಿಂದ ಗಂಡನ ಕಲೆ ಕೊಲೆ ಮಾಡಿಸೋದು, ಕ್ರಮ ಸಂಬಂಧದಿಂದ ಹೆಂಡ್ತಿನ ಕೊಲೆ ಮಾಡಿಸೋದು, ಆಸ್ತಿಗೋಸ್ಕರ ಕೊಲೆ ಮಾಡಿಸೋದು, ದುಡ್ಡಿಗೋಸ್ಕರ ಮದುವೆ ಆಗೋದು, ಇವೆಲ್ಲ ತುಂಬಾ ನಡೀತಿದ್ದೀವಿ. ಯಾ ಯಾಕೆ ಇವೆಲ್ಲ ಈಗೆಲ್ಲ ಯಾಕೆ ಆಗ್ತಾ ಇದೆ ಅಂದ್ರೆ, ನಾವು ನಮ್ಮ ಸನಾತನ ಧರ್ಮದ ಮೂಲ ತತ್ವ, ಮೂಲ ಸಿದ್ಧಾಂತ, ಈ ಅಂಶಗಳನ್ನ ನಾವು ಬಿಟ್ಟಿರೋದ್ರಿಂದನೇ ಇದೆಲ್ಲ ಆಗ್ತಾ ಇರೋದು. ಇದೆಲ್ಲ ಆಗ್ಬಾರ್ದಂದ್ರೆ ಏನ್ ಮಾಡ್ಬೇಕು? ಇದೆಲ್ಲ ಆಗ್ಬಾರ್ದಂದ್ರೆ ಏನ್ ಮಾಡ್ಬೇಕು? ಮತ್ತೆ ಗುರುಕುಲ ವ್ಯವಸ್ಥೆ ಬರಬೇಕು. ಮತ್ತೆ ಗುರುಕುಲ ವ್ಯವಸ್ಥೆ ಬರಬೇಕು. ಏನ್ ಹೇಳ್ತೀರಾ ನೀವು? ಮತ್ತೆ ಹಳೆ ಕಾಲ ಕರ್ಕೊಂಡು ಹೋಗ್ತೀರಾ? ನೋಡ್ರಿ, ನಾವು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನ ನಾವು ಮರಿಬಾರ್ದು. ಆಯ್ತು, ನೀವು ಯುರೋಪಿನ ಮೇಘಾಲಯ ಶಿಕ್ಷಣಕ್ಕೆ ಹೋಗಿ, ಬೇಡ ಅನ್ನೋದಿಲ್ಲ. ಆದ್ರೆ ಬೆಳಗ್ಗೆ ಒಂದು ಗಂಟೆ ಒಂದು ಗಂಟೆ, ಸಂಜೆ ಒಂದು ಗಂಟೆ ಪ್ರತಿನಿತ್ಯ ಒಂದು ಆಧ್ಯಾತ್ಮಿಕ ಕ್ಲಾಸ್ ಅಥವಾ ಗುರುಕುಲ ವ್ಯವಸ್ಥೆ ಜಾರಿಗೆ ತರಬೇಕು. ಪ್ರತಿಯೊಂದು ಹಳ್ಳಿಗಳಲ್ಲಿ, ಪ್ರತಿಯೊಂದು ಗ್ರಾಮಗಳಲ್ಲಿ, ಪ್ರತಿಯೊಂದು ಸಿಟಿಗಳಲ್ಲಿಯೂ ಕೂಡ ದೇವಸ್ಥಾನಗಳು ಇದ್ದಾವೆ. ದೇವಸ್ಥಾನದಲ್ಲಿ ಬಾಲ್ಯದಲ್ಲಿ ಮಕ್ಕಳಿಗೆ ಯೋಗಾಸನ ಕಲಿಸುವಂಥದ್ದು, ಧ್ಯಾನವನ್ನು ಕಲಿಸುವಂಥದ್ದು, ಆಮೇಲೆ ಭಗವದ್ಗೀತೆ ಕಲಿಸುವಂಥದ್ದು, ಈ ತರ ಮತ್ತೆ ಕಾ ಕೆಲವೊಂದು ಚಟುವಟಿಕೆಗಳನ್ನು. ಇವತ್ತೇನಾಗಿದೆ ಅಂದ್ರೆ, ಇವತ್ತು ಕಬಡ್ಡಿ ಹೋಗಿದೆ, ಖೋ ಖೋ ಹೋಗಿದೆ, ಲಗೋರಿ ಹೋಗಿದೆ, ಎಲ್ಲ ಹೋಗಿಬಿಟ್ಟಿದೆ. ಇವತ್ತೇನಾಗಿದೆ ಅಂದ್ರೆ ವಿಡಿಯೋಗೋ ಮಾಡ್ಕೊಂತ ಕುಂತು ಬಿಡೋದು, ಈ ಮೊಬೈಲ್ ಆಟ ಆಡ್ಕೊಂತ ಕುಂತು ಬಿಡೋದು. ಬುದ್ಧಿನೇ ಬೆಳೆಯೋದಿಲ್ಲ ಮಕ್ಕಳಿಗೆ, ಹೊರಗಿನ ಪ್ರಪಂಚನೇ ಗೊತ್ತಾಗೋದಿಲ್ಲ ಮಕ್ಕಳಿಗೆ. ಹಾಗೆ ಇಟ್ಬಿಟ್ಟಿದೀವಿ ನಾವು ಮಕ್ಕಳಿಗೆ, ಈಗ ಬೆಳೆಸ್ತಾ ಇದ್ದೀವಿ. ಮಕ್ಕಳ ಜೊತೆಗೆ ಬೆಳಿಬೇಕು, ಹೊರಗಡೆ ತಿರುಗಾಡ್ಬೇಕು, ಹೊರಗಡೆ ಕೈಕಾಲು ಮಣ್ಣು ಮಾಡ್ಕೊಂಡ್ ಬರ್ಬೇಕು, ಆಡಿ ಬರ್ಬೇಕು. ಅದರಲ್ಲೇ ಒಂದು ಇದು ಇರೋದು, ಮಕ್ಕಳನ್ನು ಬೆಳೆಸೋ ರೀತಿ ಆಗಿರಬೇಕು. ಮುಂದೆ ಅವರು ಒಳ್ಳೆ ಉತ್ತಮ ವ್ಯಕ್ತಿಗಳಾಗಿ ಬೆಳೆಯೋದಕ್ಕೆ ಸರಿಯಾದ ವ್ಯವಸ್ಥೆ ಮಕ್ಕಳಿಗೆ ಮಾಡಿಕೊಡ್ಬೇಕು ಪಾಲಕರು. ತಾವು ಬರೇ ದುಡ್ಡು ಗಳಿಸೋದ್ರಲ್ಲಿ, ಗಂಡ ಹೆಂಡತಿ ಇಬ್ರು ದುಡಿಯೋದ್ರಲ್ಲಿ, ದುಡ್ಡು ಗಳಿಸೋದ್ರಲ್ಲಿ ಮುಳುಗಿಬಿಟ್ರೆ ಮಕ್ಕಳನ್ನು ನೋಡ್ಲಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ? ವಯಸ್ಸಾದ್ಮೇಲೆ ತಗೊಂಡೋಗಿ ನಿಮ್ಮನ್ನ ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ತಾರೆ, ಓಲ್ಡ್ ಏಜ್ ರೂಮ್ ಸೇರಿಸ್ಬಿಡ್ತಾರೆ.
ಈ ಪರಿಸ್ಥಿತಿ ತಂದ್ಕೊಳಕ್ ಹೋಗ್ಬೇಡಿ. ಇವತ್ತು ನೋಡಿ, ಭಾರತದಲ್ಲಿ ಓಲ್ಡ್ ಏಜ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಎಲ್ಲಿ ನೋಡಿದ್ರು ಓಲ್ಡ್ ಏಜ್ ರೂಮ್ಗಳು ಕಾಣ್ತಾ ಇದಾವೆ. ತಂದೆ ತಾಯಿನ ಮಕ್ಕಳು ಸಾಕ್ತಾ ಇಲ್ಲದೆ ದುಡ್ಡು ಸಂಪಾದನೆ ಮಾಡ್ತಿದ್ರೆ, ಇಷ್ಟು ದುಡ್ಡು ಕೊಡ್ತಾರೆ, ನೀವು ಅಲ್ಲೇ ರೀ. ಸತ್ತಾಗ ಮಕ್ಕಳು, ತಂದೆ ತಾಯಿಗಳು ಸತ್ತಾಗ ಮಣ್ಣು ಹಾಕೋಕ್ಕೂ ಬರೋದಿಲ್ಲ, ಅವರ ಚಿತ ಸಂಸ್ಕಾರ ಕೊಡೋಕ್ಕೂ ಬರೋದಿಲ್ಲ. ಈ ವ್ಯವಸ್ಥೆ ಎಲ್ಲಿಗೆ ಬಂತು? ನಮ್ಮ ಸನಾತನ ಧರ್ಮದ ಕುಟುಂಬದ ವ್ಯವಸ್ಥೆ, ಕೌಟುಂಬಿಕ ವ್ಯವಸ್ಥೆ. ಇನ್ನಾದ್ರೂ ಹಿಂದೂಗಳು ಎಚ್ಚೆತ್ಕೋಬೇಕು, ಇದಕ್ಕೆ ಏನಾದ್ರೂ ಪರಿಹಾರ ಕಂಡುಕೋಬೇಕು. ಮತ್ತೆ ನಮ್ಮ ಹಿರಿಯರು ಮಾಡಿದಂಥ ವ್ಯವಸ್ಥೆಯನ್ನ ನಾವು ಸರಿ ಮಾಡ್ಕೋಬೇಕು. ನಾವು ಅನ್ಕೊಂಡಿವಿ ನಮ್ಮ ಹಿರಿಯರಿಗಿಂತ ನಾವು ಎಷ್ಟೋ ಮೇಲೆ ಬಂದಿದ್ದೀವಿ, ನಾವೇ ಆ ನಾವೇ ಜಾಣರು ಅಂತ ನಾವು ಅನ್ಕೊಂಡಿದ್ದೀವಿ. ಇಲ್ಲ ಸ್ನೇಹಿತರೆ, ನಮ್ಮ ಪೂರ್ವಜರು ಏನ್ ಮಾಡಿದ್ರು ನಿಯಮಗಳನ್ನ, ಅವುಗಳನ್ನ ನಾವು ಪಾಲನೆ ಮಾಡಿದ್ದೆ ಆದ್ರೆ ನಿಜವಾಗಿ ಗೊತ್ತಾಗತ್ತೆ ಏನಿತ್ತು ಅದರಲ್ಲಿ ಅಂತಂದು. ಫಾಲೋ ಮಾಡ್ತಾ ಇರೋದ್ರಿಂದ ಗೊತ್ತಾಗ್ತಾ ಇಲ್ಲ. ಅವರೆಲ್ಲ ಆ ಇದರಲ್ಲಿ ಏನು ಇಲ್ಲ ಅಂತ ಅವ್ರಿಗೆ ಗೊತ್ತಿತ್ತು. ಈ ಹೆಣ್ಣು ಹೊನ್ನು ಮಣ್ಣು ಇದು ಇದರಲ್ಲಿ ಏನು ಇಲ್ಲ. ನಿಜವಾದ ಇದರ ನಿಜವಾದ ಒಂದು ಸುಖ, ನಿಜವಾದ ನೆಮ್ಮದಿ, ನಿಜವಾದ ಸುಖ, ನಿಜವಾದ ನೆಮ್ಮದಿ ಇದರಲ್ಲಿ ಇಲ್ಲ, ಹೆಣ್ಣು ಒಂದು ಮಣ್ಣಿನಲ್ಲಿ ಇಲ್ಲ. ಅದು ನಮ್ಮಲ್ಲೇ ಇದೆ, ಅಧ್ಯಾತ್ಮದಲ್ಲಿ ಇದೆ, ಅವ್ರಿಗೆ ಗೊತ್ತಿತ್ತು. ಅದಕ್ಕೋಸ್ಕರನೇ ಅವರು ಈ ಲೌಕಿಕ ಜೀವನವನ್ನ ಅದನ್ನ ಆ ಕೇವಲ ಸಾಕ್ಷಿಯಾಗಿ ನೋಡ್ತಾ ಇದ್ರು. ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಡದೆ ಆಧ್ಯಾತ್ಮಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ರು. ಮತ್ತೆ ಜಗತ್ತಿನಲ್ಲೇ ಭಾರತ ಕಡೆಗೆ, ಜಗತ್ತು ಯಾಕೆ ಭಾರತದ ಕಡೆಗೆ ನೋಡ್ತಾ ಇದೆ ಅಂದ್ರೆ, ಭಾರತ ಜ್ಞಾನ ಭೂಮಿ, ಇಲ್ಲಿ ದೇವತೆಗಳು ನೆಲೆದಾಡಂತ ಭೂಮಿ, ಇಲ್ಲಿ ದೇವತೆಗಳೆಲ್ಲ ನಡೆದಾಡಿದ್ದಾರೆ, ಇಲ್ಲಿ ಆ ಇಲ್ಲಿ ಅವರು ಅವತಾರ ಮಾಡಿದ್ದಾರೆ ಅಂತ ಭೂಮಿ. ಇಲ್ಲಿ ಜ್ಞಾನ ಇದೆ, ವಿಜ್ಞಾನ ಇದೆ, ಶಾಂತಿ ಇದೆ, ನೆಮ್ಮದಿ ಇದೆ. ಅದಕ್ಕೋಸ್ಕರ ನಮ್ ಕಡೆಗೆ ನೋಡ್ತೆ ಜಗತ್ತು, ನಮ್ ಕಡೆಗೆ ನೋಡ್ತಾ ಇದೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ? ನಮ್ಮ ಒಳಗಡೆ ಇರೋದನ್ನ ಬಿಟ್ಟು ಅವ್ರ ಕಡೆಗೆ ನೋಡ್ತಾ ಇದ್ದೀವಿ. ಅವ್ರ ಸಂಸ್ಕೃತಿ, ಅವ್ರ ಪರಂಪರೆಯನ್ನ ಅಳವಡಿಸಣಕ್ ನೋಡ್ತಾ ಇದ್ವಿ. ನೋಡಿ, ಇದು ಕಂಪ್ಲೀಟ್ ಆಗಿ ಹೇಳ್ತಾ ಇದ್ದೀನಿ, ಇದು ತಪ್ಪು. ಇದನ್ನ ಸಾಧ್ಯವಾದಷ್ಟು ಈ ದಾರಿಯನ್ನ ತಪ್ಪಿಸ್ಬೇಕು. ಇದಕ್ಕೆ ಬೇರೆ ಒಂದು ಆಲ್ಟರ್ನೇಟಿವ್ ಮಾರ್ಗವನ್ನ ಜ್ಞಾನಿಗಳು, ಬುದ್ಧಿವಂತರು ಹುಡುಕ್ಬೇಕು. ಅವಾಗೆ ನಮ್ಮ ಸನಾತನ ಧರ್ಮ, ಸನಾತನ ಸಂಸ್ಕೃತಿ, ಪರಂಪರೆ ಉಳಿಯಕ್ ಸಾಧ್ಯ ಇದೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ ವಿಡಿಯೋ ಮುಗಿಸೋದ್ರ ಜೊತೆಗೆ, ಈ ರೀತಿ ಅಕ್ರಮ ಸಂಬಂಧಗಳನ್ನ ಇಟ್ಕೊಳೋದು ತಪ್ಪು ಎಂಬುದು ನನ್ನ ಭಾವನೆ. ಈ ರೀತಿ ಇಟ್ಕೊಳೋದು ತಪ್ಪು. ಇದು ಕೆಲವು ಜನ ಮಾತ್ರ ಇದು ಸರಿ ಅನ್ಸುತ್ತೆ, ಆದ್ರೆ ಇದು ಶಾಶ್ವತವಾದಂತ ಇರುವಂತ ಸಂಬಂಧಗಳಲ್ಲ. ಅಂದ್ರೆ ನೋಡಿ, ಅದೇನಂತಾರಲ್ಲ, ಆ ಯಾವುದೋ ಸಾಸಿವೆಯಷ್ಟು ಸುಖಕ್ಕೋಸ್ಕರ ಬೆಟ್ಟದಷ್ಟು ಕಷ್ಟ ಉತ್ಕೊಂಡಂಗೆ ಆಗುತ್ತೆ. ಆ ನೀವು ಧರ್ಮೇಚ ಅರ್ಥೇಚ ಕಾಮೇಚ ಅಂತಂದು ನಾಚಿ ಚರಾಮಿ ಅಂತಂದು ಆ ಧರ್ಮಬದ್ಧವಾಗಿ ಗಂಡ ಹೆಂಡ್ತಿ, ಹೆಂಡ್ತಿ ಗಂಡ ಕೈ ಹಿಡಿದಿರ್ತಾರ. ಆದ್ರೆ ನಮ್ಮ ಸನಾತನ ಧರ್ಮ ಏನ್ ಹೇಳುತ್ತ ಅದನ್ನು ಪಾಲನೆ ಮಾಡ್ಕೊಂಡು ಮತ್ತೆ ಮುಂದೆ ನಿಮ್ಮ ಮಕ್ಕಳಿಗೂ ಕೂಡ ಈ ಸಂಸ್ಕಾರವನ್ನು ಹಾಕಿದ್ರೆ ಮುಂದೆ ಈ ರೀತಿಯಾದಂತ ಮತ್ತೆ ಸಮಾಜ ನಿರ್ಮಾಣ ಆಗೋದಿಲ್ಲ, ಒಂದು ಅದ್ಭುತವಾದ ಸಮಾಜ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾ ಇಲ್ಲಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.